ಸಿಟಿಯಲ್ಲಿ ಜಾಬ್ ಮಾಡುತ್ತಾ ಹಾಸ್ಟೆಲ್ನಲ್ಲಿ ಇರುತ್ತಿರುವ ಚಂದ್ರಿಕಳ ಹತ್ರಕ್ಕೆ ವರುಣ್ ಬರ್ತಾನೆ. ಇಬ್ಬರಿಗೂ ಒಂದು ವಾರದಲ್ಲಿ ಎಂಗೇಜ್ಮೆಂಟ್ ನಡೆಯಬೇಕಿದೆ. ಹಾಯ್ ವರುಣ್, IPL match ನೋಡೋದಕ್ಕೆ ಹೋಗೋಣ ಅಂತ ಹೇಳಿದ್ದೆ ಅಲ್ಲ, ರೆಡಿ ಆಗದೆ ಯಾಕೆ ಇನ್ನು ಹಾಗೆ ಇದೆಯಾ? ಸಾರಿ ವರುಣ್, ನಾನು ಬರಲಾರೆ, ನೀನ್ ಹೋಗು. ಅಬ್ಬಾ ಚಂದ್ರಿಕಾ, ಲಾಸ್ಟ್ ಮಿನಿಟ್ ಅಲ್ಲಿ ಹೀಗೆ ಬರಲ್ಲ ಅಂತ ಟ್ವಿಸ್ಟ್ ಕೊಟ್ರೆ ಹೇಗೆ ಹೇಳು? ವರುಣ್, IPL match ನೋಡೋಣ ಅಂತ 2 ಟಿಕೆಟ್ಸ್ ತಗೊಂಬ ಅಂತ ಹೇಳಿದ್ದು ನಾನೇ, ಈಗ ಬೇಡ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೋಬೇಕು ವರುಣ್. ಅದು ಏನಕ್ಕೆ? ಲೇಡೀಸ್ ಪ್ರಾಬ್ಲಮ್ ವರುಣ್ ಎಂದು ಹೇಳುತ್ತಲೇ ವರುಣ್ ಗಾಬರಿಯಾಗುತ್ತಾ, ಸಾರಿ ಚಂದ್ರಿಕಾ, ನೀನು ರೆಸ್ಟ್ ತಗೋ, ನಾನು ಮತ್ತೆ ಭೇಟಿ ಆಗ್ತೀನಿ. ಮತ್ತೇನು ಪರವಾಗಿಲ್ಲ ವರುಣ್, ನಾವು ಮಾತಾಡಬಹುದು. ಶೂರ್ ಅಲ್ವಾ? ನಿನಗೆಂತಹ ತೊಂದ್ರೆನೋ ಇಲ್ವಲ್ಲ? ಇಲ್ಲ ವರುಣ್, ನನಗೆ ನಿನ್ ಹತ್ರ ತೊಂದ್ರೆ ಏನಕ್ಕಿರುತ್ತೆ ಹೇಳು? ಒಂದು ವೇಳೆ ಹಾಗೆ ಅನ್ಸಿದ್ರೆ ನಾನು ನಿರ್ಮೋಹವಾಗಿ ಹೇಳ್ತೀನಲ್ಲ. ಸರಿ ಬಿಡು, ಇನ್ನು ಆ ವಿಷಯ ಪಕ್ಕದಲ್ಲಿಡೋಣ. ಎಷ್ಟೆಲ್ಲ ಬೆಟ್ಟಿಂಗ್ ಮಾಡ್ಕೊಂಡಿದ್ದೀರಾ? ಮೊದಲು 100 ಇತ್ತಾಯ್ತು, ಈಗ 1000ಕ್ಕೆ ಬಂದಿದೆ. ನಾಳೆ ಲಕ್ಷಕ್ಕೆ ಹೋದ್ರೂ ಶಾಕ್ ಆಗಬೇಕಾದ ಕೆಲ್ಸವೇ ಇಲ್ಲ ಚಂದ್ರಿಕಾ. ನೀನೆಷ್ಟು ಬೆಟ್ಟಿಂಗ್ ಮಾಡಿದ್ಯಾ ವರುಣ್? ನೀನು ಬೇಡ ಅಂತ ಹೇಳಿದ ಮೇಲೂ ನಾನು ಬೆಟ್ಟಿಂಗ್ ಮಾಡ್ತೀನ ಹೇಳು ಚಂದ್ರಿಕಾ? ವರುಣ್, ನನಗೆ ಗೊತ್ತು ಈ ಬೆಟ್ಟಿಂಗ್ ಎಲ್ಲ ಟ್ರ್ಯಾಶ್. ಮ್ಯಾಚ್ ಮೇಲೆ ಒಳ್ಳೆ ಅವಗಾಹನೆ ಇದ್ದು ಬುದ್ಧಿವಂತಿಕೆಯಿಂದ ಆಡಿದ್ರೆ ಸಂಪಾದಿಸಿ ಕೊಡುತ್ತೆ, ಇಲ್ಲ ಅಂದ್ರೆ ಇದ್ದದ್ದೆಲ್ಲವೂ ಹೋಗುತ್ತೆ. ನಿನಗೆ ಬೆಟ್ಟಿಂಗ್ ಮೇಲೆ ಮ್ಯಾಚ್ ಮೇಲೆ ಒಳ್ಳೆ ಅವಗಾಹನೆ ಇದ್ದ ಹಾಗಿದೆ ಅಲ್ವಾ? ಆಫ್ಕೋರ್ಸ್ ವರುಣ್, ಮ್ಯಾಚ್ ಅನ್ನು ಇಷ್ಟಪಡದ ಹುಡುಗಿಯರಿರ್ತಾರ ಹೇಳು? ಅದು ಸರಿ ವರುಣ್, ಸ್ಯಾಲ್ರಿ ಎಲ್ಲ ಅತ್ತೆಯವ್ರಿಗೆ ಕಳ್ಸಿದ್ಯಾ ಇಲ್ವಾ? ಎಂಗೇಜ್ಮೆಂಟ್ ಕೆಲ್ಸಕ್ಕೆ ಬರುತ್ತೆ ಅಂತ ನೀನು ಕಳ್ಸು ಅಂತ ಹೇಳಿದ್ಯಲ್ಲ ಚಂದ್ರಿಕಾ, ಅದಕ್ಕೆ ಕಳ್ಸಿದ್ದೀನಿ. ಅಮ್ಮ ತುಂಬಾ ಹ್ಯಾಪಿಯಾಗಿ ಫೀಲ್ ಆಗಿದ್ದಾಳೆ. ನಾನು ಕೂಡ ಮನೆಗೆ ಕಳ್ಸಿದ್ದೀನಿ. ಅಪ್ಪ ಈಗಲೇ ಡ್ರಾ ಮಾಡಿದ ಹಾಗೆ ಮೆಸೇಜ್ ಕೂಡ ಬಂತು ಎಂದು ವರುಣ್ ಚಂದ್ರಿಕಾ ಇಬ್ಬರು ಹಾಗೆ ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಮತ್ತೊಂದು ಕಡೆ ಊರಿನಲ್ಲಿ ಚಂದ್ರಿಕನ ತಂದೆ ರಾಘವ ದುಡ್ಡು ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಅವನ ಹೆಂಡತಿ ಸಾವಿತ್ರಿ ಅಳು ಮುಖವಿಟ್ಟ ಚಿಕ್ಕ ಮಗಳು ಹರಿತಳನ್ನು ಒಂದೇ ಸಮಕ್ಕೆ ಬೈತಾ ಇರ್ತಾಳೆ. ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲಾರೆಯ ಹರಿತಾ? ನಾನ್ ಹೇಳಿದ್ದೇನೋ ನೀನ್ ಮಾಡಿದ್ದೇನೋ, ಹೀಗಾದ್ರೆ ಹೇಗೆ ಹೇಳು ಎಂದು ಅನ್ನುತ್ತಿರುವಾಗ ಮಾತಿನ ಮಧ್ಯದಲ್ಲಿ ಹರಿತ ಸೇರ್ಕೊಂಡು ದುಃಖದಿಂದ, ನೀನ್ ಹೇಳಿದ ಹಾಗೆ ಮಾಡಿದ್ದೀನಲ್ವಮ್ಮ. ಮಾತಾಡ್ಬೇಡ, ನಾನ್ ಹೇಳಿದ್ದೊಂದು ನೀನ್ ಮಾಡಿದ್ದು ಇನ್ನೊಂದು ಎಂದು ಅನ್ನುತ್ತಿರುವಾಗ ಅವರ ಹತ್ರಕ್ಕೆ ರಾಘವ ಬರ್ತಾನೆ. ಮತ್ತೆ ಏನ್ ಮಾಡಿದ್ಲು ನನ್ನ ಮುದ್ದಿನ ಚಿಕ್ಕ ಮಗಳು? ನಿಜಕ್ಕೂ ಅವಳು ನನ್ಬಾರ್ದು, ನಿಮ್ಮನ್ನ ಅನ್ಬೇಕು. ಚಿಕ್ಕದು ಹೀಗೆ ತಯಾರಾಗೋದಕ್ಕೆ ಮುಖ್ಯ ಕಾರಣ ನೀವೇ.
ಇದು ತುಂಬಾ ಚೆನ್ನಾಗಿದೆ ಸಾವಿತ್ರಿ. ಕೆಲಸ ಹೇಳಿದ್ದು ನೀನು, ಮಾಡಿದ್ದು ಚಿಕ್ಕವಳು. ಮಧ್ಯದಲ್ಲಿ ನನ್ನನ್ನೇನಕ್ಕೆ ಅಂತೀಯಾ? ಯಾಕೆ ಅಂದ್ರೆ ನಮ್ಮಿಬ್ಬರ ಮಧ್ಯದಲ್ಲಿ ಬಂದಿದ್ದೀರಾ ಅದಕ್ಕೆ. ಬಂಗಾರು ಮರಿ, ಏನಮ್ಮ ಇದು? ನಿಮ್ಮಮ್ಮ ಹೇಳಿದ ಕೆಲ್ಸ ಶ್ರದ್ಧೆಯಾಗಿ ಕೇಳುತ್ತಾ ಚೆನ್ನಾಗಿ ಮಾಡು ತಾಯಿ. ಒಂದು ವಾರದಲ್ಲಿ ಅಕ್ಕ ಚಂದ್ರಿಕಳಿಗೆ ಎಂಗೇಜ್ಮೆಂಟ್ ಇದೆ ಅಲ್ವಾ? ಅಯ್ಯೋ ಅಪ್ಪ, ನೀನ್ ಹೇಳಿದ ಹಾಗೆ ಅಮ್ಮ ಹೇಳಿದ ವಿಷಯನ ಶ್ರದ್ಧೆಯಿಂದ ಕೇಳ್ದೆ, ಚೆನ್ನಾಗಿ ಮಾಡ್ದೆ. ಆದ್ರೂ ಅಮ್ಮ ನನ್ನನ್ನ ಬೈತಾ ಇದ್ದಾಳೆ. ಏನು ತಾಯಿ ನೀನ್ ಹೇಳಿದ್ದು? ನಿಜ ಅಪ್ಪ, ಬೇಕು ಅಂದ್ರೆ ಅಮ್ಮನ ಕೇಳು ಎಂದು ಹರಿತ ಹೇಳುತ್ತಲೇ ಸಾವಿತ್ರಿಗೆ ಮತ್ತಷ್ಟು ಕೋಪ ಬರುತ್ತೆ. ಹೆಚ್ಚಾಗಿ ಮಾತಾಡಿದ್ರೆ ಹೊಡಿತೀನಿ ನೋಡು. ತರಕಾರಿ ಇಲ್ಲ ಹರಿತಾ, ನಾನ್ ಹಾಗೆ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಬರ್ತೀನಿ. ಹೊರಗಡೆ ಬಟ್ಟೆ ಇದೆ, ಅದನ್ನ ಸ್ವಲ್ಪ ನೋಡ್ತಾ ಇರು ಅಂತ ಹೇಳಿ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಇಷ್ಟರಲ್ಲಿ ತುಂಬಾ ಗಾಳಿ ಬಂದು ನನ್ ಚುನ್ನಿ ಎಗ್ರಿ ಹೋಯ್ತು ಅಪ್ಪ. ಇನ್ನು ಹೇಳ್ಬೇಡ ತಾಯಿ, ನೀನು ಮಾಡಿದ ಕೆಲಸ ನನಗೆ ಪೂರ್ತಿಯಾಗಿ ಅರ್ಥವಾಯ್ತು. ಗಾಳಿಗೆ ಚುನ್ನಿ ಎಗ್ರಿ ಹೋಯ್ತಾನೇ ಇತ್ತು, ನೀನು ಮಾತ್ರ ಹಾಗೆ ನೋಡ್ತಾನೆ ಇದ್ದೆ. ಯಾಕೆ ಅಂದ್ರೆ ನಿಮ್ಮಮ್ಮ ನಿನ್ನನ್ನ ನೋಡ್ತಾ ಇರು ಅಂತ ಹೇಳಿದ್ಲು ಅಲ್ವಾ? ಓ ಅರೆ ಬಾಪ, ನೀನ್ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಎಂದು ಹೇಳುತ್ತಲೇ ರಾಘವ ಏನು ಮಾತನಾಡದೆ ಅಲ್ಲಿಂದ ಬೆಡ್ರೂಮ್ ಕಡೆಗೆ ಹೊರಟು ಹೋಗುತ್ತಾನೆ. ಸಾವಿತ್ರಿ ಮಾತ್ರ ಹರಿತಳನ್ನ ಬೈತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಹರಿತ ಅಳುತ್ತಾ, ನೀನ್ ಯಾವಾಗ್ಲೂ ಹೀಗೆ, ನೀನ್ ಹೇಳಿದ ಹಾಗೆ ಮಾಡಿದ್ರು ಬೈತ್ಯಾ, ನನಗೆ ಇಷ್ಟ ಬಂದ ಹಾಗೆ ಮಾಡಿದ್ರು ಬೈತ್ಯಾ, ನನ್ನನ್ನ ಬೈದೇ ಇದ್ರೆ ನಿನಗೆ ದಿನ ಕಳೆಯಲ್ವಲ್ಲ ಎಂದು ಆವೇಶದಿಂದ ಮನೆಯಿಂದ ಹೊರಗೆ ಬಂದು ಹಾಗೆ ನಡೆದುಕೊಳ್ಳುತ್ತಾ ಒಂದು ಮರದ ಹತ್ತಿರ ಸೇರ್ಕೋತಾಳೆ. ಮೌನವಾಗಿ ಅಳುತ್ತಾ ಇರುತ್ತಾಳೆ. ಅದೇ ಮರದ ಹತ್ತಿರಕ್ಕೆ ಹರಿತಳ ಫ್ರೆಂಡ್ ಮಾಲಿನಿ ಬರುತ್ತಾಳೆ. ಮಾಲಿನಿಗೆ ಬೆಟ್ಟಿಂಗ್ ಅಂದ್ರೆ ಬಹಳ ಹುಚ್ಚು. IPL match ಬೆಟ್ಟಿಂಗ್ ಆಗಿ ದುಡ್ಡು ಹೇಗೆ ಅಂತ ನಾನು ಆಲೋಚಿಸ್ತಾ ಇರ್ಬೇಕಾದ್ರೆ ಈ ಹರಿತ ಸಿಕ್ಕಿದ್ಲು. ಇವಳ ದುಃಖನ ನಾನು ಕ್ಯಾಶ್ ಮಾಡ್ಕೋತೀನಿ ಎಂದು ತನ್ನಲ್ಲಿ ತಾನು ಅಂದುಕೊಂಡು ಹರಿತಳ ಹತ್ರ ಬರ್ತಾಳೆ. ಸಮಾಧಾನಿಸುತ್ತಾ, ಹೀಗೆ ಮೌನವಾಗಿ ಹತ್ರ ದುಃಖ ಕಳೆಯುತ್ತಾ ಹೇಳೆ ಹರಿತಾ. ಮತ್ತೇನ್ ಮಾಡಿದ್ರೆ ನನ್ ದುಃಖ ಕಳೆಯುತ್ತೆ ಮಾಲಿನಿ? ಯಾವಾಗ ನೋಡಿದ್ರು ನಿನ್ನ ಮಮ್ಮಿ ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲ್ಲ ಅಂತ ಬೈತಾ ಇರ್ತಾಳಲ್ವಾ? ಹೌದೇ ಮಾಲಿನಿ, ನನಗೆ ಒಂದೊಂದು ಸಲ ನಮ್ಮಮ್ಮನ ಮೇಲೆ ತುಂಬಾ ಕೋಪ ಬರುತ್ತೆ. ಕೋಪ ಮಾಡ್ಕೋಬೇಡ ಹರಿತಾ, ನೀನು ತುಂಬಾ ಆಲೋಚಿಸಿ ನಿನ್ನ ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸಿ ತಗೊಂಡೋಗ್ ಕೊಡು, ಆಗ ಖಚಿತವಾಗಿ ಮೆಚ್ಕೋತಾಳೆ. ನನ್ ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸೋದು ಅಷ್ಟು ಸುಲಭನಾ ಎಂದು ಅಮಾಯಕವಾಗಿ ಕೇಳುತ್ತಾಳೆ ಹರಿತಾ. ಅದೇ ಮಾಲಿನಿಗೆ ಬೇಕಾಗಿದ್ದು ಕೂಡ.
ಹೌದು ಹರಿತಾ, ಮನೆಯಲ್ಲಿ ಬೀರುವನ್ನಲ್ಲಿರುವ ದುಡ್ಡನ್ನ ನಿಮ್ಮ ಅಮ್ಮನವರಿಗೆ ತಿಳಿದ ಹಾಗೆ ತಗೊಂಬಾ. ಈಗ IPL match ನಡೀತಾ ಇದೆಯಲ್ಲ, ಬೆಟ್ಟಿಂಗ್ ಕಟ್ಟಿ ಅದಕ್ಕೆ ಎರಡರಷ್ಟು ಸಂಪಾದಿಸಬಹುದು. ಆ ದುಡ್ಡು ತಗೊಂಡು ಹೋಗಿ ಗರ್ವದಿಂದ ನೀನು ಕೊಡಬಹುದು ಹರಿತಾ ಎಂದು ಹೇಳುತ್ತಲೇ ಕುರಿ ಕಸಾಯವನನ್ನು ನಂಬಿದ ಹಾಗೆ ಹರಿತಾ ಮಾಲಿನಿಯನ್ನು ನಂಬುತ್ತಾಳೆ. ಅದರಿಂದ ತಿರುಗಿ ಮನೆಗೆ ಬರುತ್ತಾಳೆ. ಆಗ ರಾಘವ ಸಾವಿತ್ರಿ ಕಿಚನ್ ನಲ್ಲಿ ಮಾತನಾಡಿಕೊಳ್ತಾ ಇರ್ತಾರೆ. ಹರಿತಾ ಬೀರು ಹತ್ರ ಬಂದು ಅದರಲ್ಲಿಂದ ದುಡ್ಡಿನ ಕಟ್ಟನ್ನು ಕಳ್ಳತನದಿಂದ ತೆಗೆದುಕೊಂಡು ಮಾಲಿನಿ ಹತ್ರ ಹೋಗ್ತಾಳೆ. ಮಾಲಿನಿ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾಳೆ. ಈ ದುಡ್ಡು ನಮ್ಮ ಅಕ್ಕ ಚಂದ್ರಿಕಳ ಎಂಗೇಜ್ಮೆಂಟ್ಗಾಗಿ ತಗೊಂಬಂದ ದುಡ್ಡು ಮಾಲಿನಿ, ನಿನ್ನನ್ನು ನಂಬಿ ಕಳ್ಳತನದಿಂದ ತಗೊಂಬಂದಿದ್ದೀನಿ, ಎರಡಷ್ಟು ದುಡ್ಡು ಸಂಪಾದಿಸಿ ಕೊಡ್ತೀಯಲ್ವಾ? ಅಯ್ಯೋ ಹರಿತಾ, ನಾನಿದ್ದೀನಲ್ಲ ಬಾ ಎಂದು ಹೇಳಿ ಹರಿತಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗ್ಲೇ ಮಾಲಿನಿ. ಸಾವಿತ್ರಿ ರಾಘವ ಬೀರಿನಲ್ಲಿ ಇಟ್ಟ ದುಡ್ಡು ಮನೆಯಲ್ಲಿರಬೇಕಾದ ಚಿಕ್ಕ ಮಗಳು ಹರಿತಾ ಕಾಣಿಸದೇ ಇದ್ದಿದ್ದಾಳೆ ಅಂತ ಊರೆಲ್ಲ ಹುಡುಕ್ತಾ ಇರ್ತಾರೆ. ಊರಿನಲ್ಲಿ ಎಲ್ಲಿಯೂ ಕಾಣಿಸೋದಿಲ್ಲ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತೆ. ಕತ್ತಲಾಗುತ್ತಾ ಇರುವಾಗ ಮಾಲಿನಿ ಹರಿತಾ ಇಬ್ಬರು ತಿರುಗಿ ಮರದ ಹತ್ರಕ್ಕೆ ಬರ್ತಾರೆ. ಮಾಲಿನಿ, ದುಡ್ಡು ಕೊಡೆ. ಇನ್ನೆಲ್ಲಿಂದ ದುಡ್ಡೇ? IPL match ಬೆಟ್ಟಿಂಗ್ ಅಲ್ಲಿ ಎಲ್ಲ ಹೊರಟೋಯ್ತಲ್ಲ. ಈ ಬೆಟ್ಟಿಂಗ್ ಅಂತದ್ದು ನಂಗೆ ಗೊತ್ತಿಲ್ಲ ಕಣೆ. ದುಡ್ಡು ತಗೊಂಬಂದ್ರೆ ಎರಡರಷ್ಟು ದುಡ್ಡು ಸಂಪಾದಿಸಿ ಕೊಡ್ತೀನಿ ಅಂತ ಹೇಳಿದ್ದೆ, ಈಗ ಎರಡರಷ್ಟು ದುಡ್ಡು ಕೊಡು. ಹುಚ್ಚೇನಾದ್ರೂ ಹಿಡಿತಾ ಹರಿತಾ? ಬೆಟ್ಟಿಂಗ್ ಅಲ್ಲಿ ನಾವು ಗೆಲ್ಲಿಲ್ಲ, ಸೋತ್ ಹೋದ್ವಿ. ಇನ್ನು ದುಡ್ಡಿನ ಮೇಲೆ ಆಸೆ ಬಿಟ್ಬಿಡು. ನೀನ್ ಹೀಗೆ ಮೋಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಮಾಲಿನಿ. ನಿನ್ ಬಗ್ಗೆ ನಮ್ಮ ಅಮ್ಮ ಅಪ್ಪಂಗೆ ಹೇಳ್ತೀನಿ, ಮನೆಯಿಂದ ದುಡ್ಡು ಕಳ್ಳತನ ಮಾಡ್ತೀಯ ಅಂತ ನಿನ್ನನ್ನೇ ಹೊಡಿತಾರೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಮಾಲಿನಿ. ಹರಿತಾ ಅಳುತ್ತಾ ಮರದ ಹತ್ರ ಇರ್ತಾಳೆ. ಪೂರ್ತಿಯಾಗಿ ಕತ್ತಲಾಗಿ ಹೋಗುತ್ತೆ. ರಾಘವ ಸಾವಿತ್ರಿ ಗಾಬರಿಯಾಗುತ್ತಾ ಹರಿತಳಿಗಾಗಿ ಹುಡುಕುತ್ತಾ ಇರ್ತಾರೆ. ಇಷ್ಟರಲ್ಲಿ ಚಂದ್ರಿಕಾ ಫೋನ್ ಮಾಡಿ, ಅಪ್ಪ, ತಂಗಿ ಊರಿನ ಕೊನೆ ಹತ್ರ ಇರುವ ಮರದ ಹತ್ರ ಇದೆ ಅಂತೆ. ಮಾಲಿನಿ ಮಾತನ್ನು ಕೇಳಿ ಮನೆಯಲ್ಲಿರೋ ದುಡ್ಡು ತಗೊಂಡೋಗಿ IPL ಬೆಟ್ಟಿಂಗ್ ಕಟ್ಟಿ ಎಲ್ಲ ಕಳ್ಕೊಂಡ್ಲಂತೆ. ತಂಗಿ ಭಯಪಡ್ತಾ ಇದ್ದಾಳೆ, ಏನು ಅನ್ನೋದೇ ಮನೆ ಕರ್ಕೊಂಬನ್ನಿ, ನಾನೀಗ ಹೊರಟು ಬರ್ತಾ ಇದ್ದೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ. ರಾಘವ ಸಾವಿತ್ರಿ ಇಬ್ಬರು ಸೇರಿ ಮರದ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಅಳುತ್ತಾ ಭಯಪಡುತ್ತಾ ಇರುತ್ತಾಳೆ ಹರಿತಾ. ತಂದೆ ತಾಯಿಯರು ಸಮಾಧಾನ ಮಾಡಿ ಧೈರ್ಯ ಹೇಳಿ ಅಲ್ಲಿಂದ ಮನೆಗೆ ಕರೆತರುತ್ತಾರೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಚಂದ್ರಿಕಾ ಮನೆಗೆ ಬರುತ್ತಾಳೆ. ತಂಗಿ ಹರಿತಳನ್ನು ಕೋಪದಿಂದ ಬೈತು ಹರಿತಳನ್ನು ಕರ್ಕೊಂಡು ಮಾಲಿನಿ ಹತ್ರ ಬರ್ತಾಳೆ. ಮಾಲಿನಿ ಪೊಗರಿನಿಂದ ಮಾತನಾಡಿದಕ್ಕೆ ಚಂದ್ರಿಕಾ ಫೋನ್ ಮಾಡಿ ಪೊಲೀಸರನ್ನು ಕರೆಸುತ್ತಾಳೆ. ಪೊಲೀಸರು ಬಂದು ಮಾಲಿನಿನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಸಾರಿ ಅಕ್ಕ. ನೋಡು ತಂಗಿ, ಹೋದ ದುಡ್ಡಿನ ಬಗ್ಗೆ ದುಃಖವಿಲ್ಲ, ನೀನು ಕ್ಷೇಮವಾಗಿದ್ಯಾ ಅದು ಸಾಕು. ಹಾಗೆ ಕುರುಡಿ ಹಾಗೆ ಯಾರನ್ನು ನಂಬಬಾರದೆ. ಪ್ರಾಣ ಸ್ನೇಹಿತರಾದ್ರೂ ನಮ್ಮ ಜಾಗ್ರತೆಯಲ್ಲಿ ನಾವಿರ್ಬೇಕು. ಇನ್ಯಾವತ್ತೂ ಇಂಥವ್ರ ಸಂಗಡ ಹೋಗಲ್ಲಕ್ಕ. ಇನ್ನು ನಿನ್ನ ಎಂಗೇಜ್ಮೆಂಟ್ ದುಡ್ಡು ಹೇಗೆ?
ಎಲ್ಲಿ ಕಳೆದುಕೊಂಡಿದ್ದೀವೋ ಅಲ್ಲೇ ಹುಡುಕ್ಬೇಕು ಅಂತ ದೊಡ್ಡವ್ರು ಹೇಳಿದ್ದಾರಲ್ಲ. IPL match ಬೆಟ್ಟಿಂಗ್ ಅಲ್ಲಿ ಹೋದ ದುಡ್ಡನ್ನ ಅದೇ ಬೆಟ್ಟಿಂಗ್ ಅಲ್ಲಿ ಸಂಪಾದಿಸ್ತೀನಿ, ನೀನು ಕೂಡ ನೋಡು ಎಂದು ಹೇಳಿ ಆನ್ಲೈನ್ ನಲ್ಲಿ IPL match ಬೆಟ್ಟಿಂಗ್ ಕಟ್ಟಿ ವಿನ್ ಆಗುತ್ತಾಳೆ, ದುಡ್ಡು ಸಂಪಾದಿಸುತ್ತಾಳೆ. ಆನಂದದಿಂದ ವರುಣ್ ಚಂದ್ರಿಕರ ಎಂಗೇಜ್ಮೆಂಟ್ ನಡೆದು ಹೋಗುತ್ತದೆ.
ಕುಂದಾಪುರ ಎನ್ನುವ ಗ್ರಾಮದಲ್ಲಿ ರಾಧಿಕಾ ಎನ್ನುವ ಹುಡುಗಿ ಇದ್ಲು. ರಾಧಿಕಾ ತಂದೆ ಶಿವಯ್ಯ ಅದೇ ಊರಿನಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದ. ರಾಧಿಕಾ ಅವಳ ತಂದೆಗೆ ವ್ಯವಸಾಯದಲ್ಲಿ ಸಹಾಯ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿದ್ಲು. ಅವಳಿಗೆ ದೇವಿ ಎನ್ನುವ ತಂಗಿ ಕೂಡ ಇದ್ಲು. ದೇವಿ ಅವಳ ಗ್ರಾಮದಿಂದ ತುಂಬಾ ದೂರದಲ್ಲಿರುವ ಸಿಟಿಯಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ಲು. ಪದೇ ಪದೇ ಮನೆಗೆ ಕೂಡ ಬರ್ತಾ ಇದ್ಲು. ಹೀಗಿರುವಾಗ ಒಂದು ದಿನ, ಅಪ್ಪ ಅಪ್ಪ ಎಲ್ಲಿದ್ದೀರಪ್ಪ? ಏನಮ್ಮ, ನಾನಿಲ್ಲಿ ಮನೆಯಲ್ಲೇ ಇದ್ದೀನಿ. ಎಲ್ಲೋ ಅಂಡಮಾನ್ ಜೈಲಲ್ಲಿ ಇರುವ ರೀತಿ ಹಾಗೆ ಕಿರ್ಚ್ಕೊಂಡು ಕೇಳ್ತಾ ಇದ್ದೀಯಾ? ಅದಲ್ಲಪ್ಪ, ನೀವೆಲ್ಲೋ ಹೋಗ್ತೀನಿ ಅಂತ ಹೇಳಿದ್ರಿ. ಬೇರೆ ಎಲ್ಲಿಗೂ ಇಲ್ಲಮ್ಮ, ಆ ಲಿಂಗಪ್ಪ ಸಂತೆಯಲ್ಲಿ ಒಂದು ತರಕಾರಿ ಅಂಗಡಿನ ಹಾಕ್ಕೊಂಡಿದ್ದಾನಂತೆ, ಅದಕ್ಕೆ ಮನೆಗೆ ಬೇಕಾಗಿರುವ ತರಕಾರಿನ ತಗೋಬರೋಣ ಅಂತ. ಯಾಕಪ್ಪ ಅಷ್ಟೊಂದು ಕೋಪದಿಂದ ಮಾತಾಡ್ತಾ ಇದ್ದೀರಾ? ನಿಮಗೆ ಏನಾದ್ರೂ ಬಿಸಿ ಬಿಸಿ ತರ್ಬೇಕಾ? ಆ, ಹೋಗಿ ತಗೋಬಾಮ್ಮ. ಇವಾಗ ನನ್ನ ಮಾತು ನಿಂಗೆ ಅರ್ಥ ಆಯ್ತಾ? ಬೇಗ ತಗೊಬಂದು ನನ್ನ ಮುಂದೆ ಇಡು, ಅಷ್ಟು ತನಕ ಸ್ವಲ್ಪೊತ್ತು ವಿಶ್ರಾಂತಿ ತಗೋತೀನಿ. ಆಯ್ತಪ್ಪ. ಹಾಗೆ ಹೇಳಿ ರಾಧಿಕಾ ಹೊರಗಡೆ ಹೋದ್ಲು. ಆ ನಂತರ ಏನೋ ಹಿಂದೆ ಇಟ್ಕೊಂಡು ತನ್ನ ತಂದೆಯ ಬಳಿಗೆ ಬಂದ್ಲು. ಅಪ್ಪ, ನಾನ್ ತಂದಿದ್ದೀನಿ, ಮೊದ್ಲು ನೀವು ಕಣ್ಮುಚ್ಕೊಂಡು ಬಾಯಿ ತೆಗೀರಿ. ಆ, ಚಿಕ್ಕ ಕೆಲ್ಸಕ್ಕೆ ಏನೋ ದೊಡ್ಡ ಕೆಲ್ಸ ಮಾಡಿದ ಹಾಗೆ ಮಾಡ್ತೀಯಾ? ಸರಿ ಸರಿ, ಬಾಯಿ ತೆಗಿತೀನಿ. ಹಾಗೆ ಹೇಳಿ ಬಾಯನ್ನು ತೆರೆದ. ಈ ಕಡೆ ರಾಧಿಕಾ ತಾನು ತಂದಂತಹ ಬಿಸಿ ಬಿಸಿ ಕೆಂಡವನ್ನು ತಂದೆಯ ಬಾಯಿಗೆ ಹಾಕಿದ್ಲು. ಬಿಸಿ ಕೆಂಡ ಬಾಯಿಗೆ ಬಿದ್ದಂತೆ ಶಿವಯ್ಯನಿಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗದೆ, ಅಯ್ಯೋ ಹುಚ್ಚು ಹುಡುಗಿ, ಏನಿದ್ ಕೆಲ್ಸ, ನನ್ನ ಕೊಲ್ತೀಯಾ? ನೀವಲ್ವಪ್ಪ ಬಿಸಿ ಬಿಸಿ ತಗೊಬಂದು ನನ್ನ ಪ್ಲೇಟಿಗೆ ಹಾಕು ಅಂತ ಹೇಳಿದ್ದು? ನಾನು ಹೇಳಿದ್ದು ಕೆಂಡದ ಬಗ್ಗೆ ಅಲ್ಲ, ಟೀಯ ಬಗ್ಗೆ. ಹಳ್ಳಿಯಲ್ಲಿ ಗುಗ್ಗು ರೀತಿ ಬೆಳ್ದಿದೀಯ. ನಾಳೆ ನಿನ್ ತಂಗಿ ಸಿಟಿಯಿಂದ ಬರ್ತಿದ್ದಾಳೆ, ಅವಳನ್ನ ನೋಡಿಯಾದ್ರೂ ನೀನ್ ಸ್ವಲ್ಪ ಬುದ್ಧಿ ಕಲಿ. ಹಾಗೆ ಹೇಳಿ ಶಿವಯ್ಯ ಅಲ್ಲಿಂದ ಕೋಪದಿಂದ ಹೊರಟೋದ. ಶಿವಯ್ಯ ಹೋದ್ಮೇಲೆ ರಾಧಿಕಾ ಏನೋ ಯೋಚನೆ ಮಾಡ್ಕೊಂಡೇ ಕೂತಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಆ ಮನೆಗೆ ಪಟ್ಟಣದಿಂದ ದೇವಿ ಬಂದ್ಲು. ದೇವಿನ ನೋಡಿ ರಾಧಿಕಾ ತುಂಬಾನೇ ಸಂತೋಷಪಟ್ಲು. ಏನಕ್ಕ ನೀನು ಸರಿಯಾಗಿ ಊಟ ಮಾಡಲ್ವಾ, ಹೀಗೆ ಒಣಗೋಗಿದ್ದೀಯಾ? ನನಗೇನೆ ಚೆನ್ನಾಗಿನೇ ಇದ್ದೀನಿ, ನೀನೇನಿಷ್ಟು ಸಪುರ ಆಗಿದ್ಯಾ, ಸಮಯಕ್ಕೆ ಸರಿಯಾಗಿ ಊಟ ಮಾಡಲ್ವಾ? ಅದು ಪ್ರಯಾಣ ಮಾಡಿ ಬಂದ್ಲಲ್ವಾ, ಅದಕ್ಕೇನೆ ಆಗಿದ್ದಾಳೆ. ಸರಿ ಸರಿ, ಅವಳನ್ನ ಒಳಗ್ ಕರ್ಕೊಂಡೋಗಿ ಕುಡಿಯಕ್ಕೆ ನೀರ್ ಕೊಡು. ಅಯ್ಯೋ ಸರಿಯಪ್ಪ, ಕೊಡ್ತೀನಿ ಇರಿ. ಇಲ್ಲಿ ನೋಡು ದೇವಿ, ನಿನ್ ಜೊತೆ ತುಂಬಾ ಬುದ್ಧಿ ಇದೆಯಂತೆ, ನನಗೆ ತುಂಬಾ ಕೆಜಿ ಕೊಟ್ಟೋಗು. ಏನಕ್ಕ ನೀನು ಹೀಗೆ ಹೇಳಿದ್ರೆ ಹೇಗೆ? ತಂದೆ ಯಾವಾಗ್ಲೂ ನನಗೆ ಹೀಗೇನೆ ಹೇಳ್ತಾರೆ ಕಣೆ, ನಿನ್ ಜೊತೆ ತುಂಬಾ ಬುದ್ಧಿ ಇದೆಯಂತೆ, ನೀನು ಹೋಗಕ್ಕೆ ಮುಂಚೆ ನನಗೂ ಸ್ವಲ್ಪ ಕೊಟ್ಟೋಗು.
ಹೌದಮ್ಮ, ನೀನು ಮಾಡಂತಹ ಕೆಲ್ಸಕ್ಕೆ ನಿನ್ ತಂಗಿನ ನೋಡಿ ಕಲಿ ಅಂತಾನೇ ಹೇಳಿದ್ದು. ಬುದ್ಧಿನ ತಗೋ ಅಂತ ಅಲ್ಲ, ಬುದ್ಧಿನ ಏನು ಬೂಂದಿ ಅಂತ ತಿಳ್ಕೊಂಡ? ನಿನಗೆ ಏನ್ ಹೇಳಿದ್ರೂ ಅರ್ಥ ಆಗೋದಿಲ್ಲ ಬಿಡು. ಮನೆಯಲ್ಲಿ ಕೂತು ಪಾತ್ರೆ ತೊಳೆಯಕ್ಕೆ ಸರಿ. ತಂದೆ ನನ್ಗೆ ಯಾವಾಗ್ಲೂ ಹೀಗೇನೆ ಹೇಳ್ತಾರೆ, ನೀನ್ ಬಾರೆ. ಹಾಗೆ ಹೇಳಿ ರಾಧಿಕಾ ತನ್ನ ತಂಗಿಯನ್ನು ಮನೆಯೊಳಗೆ ಕರ್ಕೊಂಡೋದ್ಲು. ಆ ನಂತರ ರಾಧಿಕನ ನೋಡಿ ತಲೆ ಕೆರ್ಕೊಂಡ್ ಕೂತ ಶಿವಯ್ಯ. ಆ ದಿನ ರಾತ್ರಿ ವಿಧ ವಿಧವಾದ ಅಡುಗೆಯನ್ನು ಮಾಡಿದ್ಲು ರಾಧಿಕಾ. ಮೂರು ಜನ ಕೂತು ಊಟವನ್ನು ಮಾಡಿದ್ರು. ದೇವಿ ಏನೋ ಒಂದು ಆಲೋಚನೆ ಮಾಡ್ಕೊಂಡು ಸುಮ್ಮನೆ ಊಟ ಮಾಡ್ತಾ ಇದ್ಲು. ಏನಾಯ್ತಮ್ಮ, ಊಟ ಮಾಡ್ಕೊಂಡು ಏನೋ ಯೋಚನೆ ಮಾಡ್ಕೊಂಡೇ ಇದ್ದೀಯಾ? ನನಗೇನಾದ್ರೂ ಹೇಳ್ಬೇಕಾ? ಹೌದಪ್ಪ, ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ಏನಮ್ಮ ಅದು, ಹೇಳು. ನಾನು ಸಿಟಿಯಲ್ಲಿ ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಪ್ಪ. 2 ವರ್ಷದಿಂದ ಇಷ್ಟಪಡ್ತಾ ಇದ್ದೀವಿ. ಮದ್ವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದೀವಿ. ಅದಕ್ಕೆ ನಿಮ್ ಜೊತೆ ಮಾತಾಡಿ ನಾಳೆ ಅವ್ರನ್ನ ಮನೆಗೆ ಬರಕ್ಕೆ ಹೇಳಿದ್ದೀನಿ. ದೇವಿಯ ಮಾತು ಕೇಳಿ ಶಿವಯ್ಯನಿಗೆ ಕೋಪ ಬಂದು ಊಟ ಕೂಡ ಮಾಡದೆ ಅನ್ನದಲ್ಲಿ ಕೈ ತೊಳೆದು, ಯಾರೂ ಕೂಡ ನನ್ನ ಮನೆಗೆ ಬರ್ಬೇಕಾದ ಅವಶ್ಯಕತೆ ಇಲ್ಲ. ನಿನಗೆ ಮದುವೆ ಮಾಡೋದು ನನ್ನ ಕೆಲ್ಸ. ನೀನೇ ನಿನ್ನಿಷ್ಟಕ್ಕೆ ಯಾರನ್ನೂ ಮನೆಗೆ ಕರ್ಕೊಬರ್ಬೇಡ. ಅಂತಹ ಪ್ರೇಮ ವಿವಾಹ ನಿನಗೆಲ್ಲ ನಡಿಬಾರ್ದು. ಏನಪ್ಪ ಹಾಗೆ ಹೇಳಿದ್ರೆ ಹೇಗೆ? ಹೌದಮ್ಮ, ನನ್ನ ತಂದೆ ಅಲ್ವಾ, ಹೀಗೇನೆ ಹೇಳೋದು. ನೀನು ಹುಟ್ಟಿದಾಗನೇ ನಿನ್ ಮಾವನ್ ಮಗನಾದ ರಾಜು ಜೊತೆ ಮದ್ವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೋ. ನಾಳೆನೇ ಬರಕ್ ಕೇಳ್ತೀನಿ, ನೀನು ಅವನ್ನನೇ ಮದ್ವೆ ಆಗ್ಬೇಕು. ನನ್ನ ಮಾತು ಕೇಳಿದ್ರೆ ನೀನು ಚೆನ್ನಾಗಿರ್ತೀಯ. ಹಾಗೆ ಹೇಳಿ ಶಿವಯ್ಯ ಅಲ್ಲಿಂದ ಹೊರಟೋದ. ದೇವಿ ಕಣ್ಣೀರಾಕೊಂಡು ದುಃಖ ಪಡ್ತಾ ಇದ್ಲು. ರಾಧಿಕಾ ಮಾತ್ರ ತನ್ನ ತಂಗಿಯನ್ನು ಹಾಗೇನೆ ನೋಡ್ತಾ ಇದ್ಲು. ಮರುದಿನ ಆ ಮನೆಗೆ ರಾಜು ಬಂದ. ರಾಜುನ ನೋಡಿ ಶಿವಯ್ಯ ತುಂಬಾನೇ ಸಂತೋಷಪಟ್ಟ. ಅಮ್ಮ ರಾಧಿಕಾ, ತಂಗಿನ ಟೀ ತಗೋಬರಕ್ಕೇಳು, ನೀನೇನು ತಗೋಬರದ್ ಬೇಡ, ಅವಳೇ ತಗೋಬರ್ಲಿ. ಆಯ್ತಪ್ಪ. ಹೀಗೆ ರಾಧಿಕಾ ಅಡುಗೆ ಮನೆಯೊಳಗೆ ಹೋಗಿ ದೇವಿನ ಟೀ ತಗೋಬರ್ಲಿಕ್ಕೆ ಹೇಳಿದ್ಲು. ಟೀಯನ್ನು ತಂದಂತಹ ದೇವಿ ಅಲ್ಲಿ ಇದ್ದ ರಾಜುವನ್ನು ನೋಡಿದ್ಲು. ರಾಜು ಸ್ವಲ್ಪ ನಾಚಿಕೆ ಪಡ್ತಾ ಇದ್ದ. ತಲೆ ತಗ್ಗಿಸಿ ನಾಚಿಕೆ ಪಡ್ತಾ ಇದ್ದ ರಾಜುವನ್ನು ರಾಧಿಕಾ ನೋಡ್ತಾನೇ ಇದ್ಲು. ಏನಪ್ಪಾ, ಭಾವನಿಗೆ ಕತ್ತು ನೋವು ಅನ್ಸುತ್ತೆ, ಡಾಕ್ಟರ್ ಜೊತೆ ಬೇಕಾದ್ರೆ ಕರ್ಕೊಂಡೋಗೋಣ? ಆ ಕತ್ತು ನೋವು ಏನೂ ಇಲ್ಲ, ನಾಚಿಕೆ ಪಟ್ಕೊಂಡು ತಲೆ ಕೆಳಗ್ ಮಾಡ್ದೆ ಅಷ್ಟೇ. ಒಳ್ಳೆ ಜನ ಭಾವ, ನೀವು ನಾಚಿಕೆ ಪಡೋದಾದ್ರೆ ನನ್ ತಂಗಿನ ನೋಡಿ ಪಡಿ, ಅದ್ನ ಬಿಟ್ಟು ನೆಲ ನೋಡಿ ನಾಚಿಕೆ ಪಟ್ರೆ ಹೇಗೆ? ರಾಧಿಕಾ, ನಿನ್ನ ಯಾರು ಮಾತಾಡಕ್ ಕೇಳಿದ್ದು? ನೀನ್ ಮೊದ್ಲು ಬಾಯಿ ಮುಚ್ಚು, ನಾನು ಹೇಳ ತನಕ ಬಾಯಿನ ಮಾತ್ರ ತೆಗಿಬೇಡ.
ಆಯ್ತಪ್ಪ. ಮಾವಯ್ಯ, ನಾನು ದೇವಿ ಜೊತೆ ಮಾತಾಡ್ಬೋದಾ? ಅದಕ್ಕೇನಪ್ಪ, ಹೋಗಿ ಮಾತಾಡಿ ಬಾ. ದೇವಿ ನಿಮ್ನ ನೋಡಿ ನಾಚಿಕೆ ಪಡ್ತಾ ಇದ್ದಾಳೆ, ನೀವು ಸ್ವಲ್ಪ ಆ ಕಡೆ ಹೋಗಿ ಮಾವಯ್ಯ. ಆಯ್ತಪ್ಪ, ನೀನು ಮಗಳ ಜೊತೆ ಮಾತಾಡಿ ಆ ಕಡೆ ಬಾ, ನಿನಗೋಸ್ಕರ ನಾನು ಹೊಲದತ್ರ ಕಾಯ್ತಾ ಇರ್ತೀನಿ. ಆಯ್ತು ಮಾವಯ್ಯ, ನೀವು ಹೋಗಿ. ಹಾಗೆ ಹೇಳಿ ಶಿವಯ್ಯ ಅಲ್ಲಿಂದ ಹೊರಟೋದ. ರಾಜು ದೇವಿನ ನೋಡ್ತಾನೇ ಇದ್ದ. ದೇವಿಗೆ ಬಟ್ಟೆಯನ್ನು ತೆಗೆದುಕೊಟ್ಟ. ನಾನಿದ್ನ ನಿನಗೋಸ್ಕರನೇ ತಂದಿದ್ದೀನಿ ದೇವಿ, ನೀನಂದ್ರೆ ನನಗೆ ತುಂಬಾನೇ ಇಷ್ಟ. ಈ ಬಟ್ಟೆ ನಿನಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ನಿನಗೆ ಇಷ್ಟ ಆದ್ರೆ ಇವಾಗ ಈ ಬಟ್ಟೆನ ಹಾಕ್ಕೋ. ಹಾಗೆ ಹೇಳಿ ರಾಜು ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟೋದ. ಆಗ ರಾಧಿಕಾ ಅಡ್ಡ ಬಂದು, ಏನ್ ಬಾವಾ, ತಂಗಿಗೆ ಏನೋ ತಂದಿದ್ದೀರಾ? ಹೌದು, ಅವಳಿಗೋಸ್ಕರ ನಾನು ಬಟ್ಟೆ ತಂದಿದ್ದೀನಿ. ನನ್ನ ನೋಡಿ ನಿನ್ ತಂಗಿ ತುಂಬಾನೇ ನಾಚಿಕೆ ಪಡ್ತಿದ್ದಾಳೆ. ಚೀಚಿ, ನಿಮ್ಮ ಮುಖ ನೋಡಿ ಅವಳು ಯಾಕೆ ಬಾವ ನಾಚಿಕೆ ಪಡ್ಬೇಕು? ನಿಮ್ಮನ್ನು ಹತ್ತಿರ ಕರೆದು ನಿಮ್ಮ ಮುಖ ನೋಡಿದ್ರೆ ಜೋರಾಗಿ ಕಿರ್ಚ್ಕೊಂಡು ಓಡ್ತಾಳೆ. ಅದಕ್ಕೇನೆ ಕಣೆ ನಾನು ನಿನ್ನ ಬೇಡ ಅಂತೇಳಿ ನಿನ್ ತಂಗಿನ ಮದುವೆ ಆಗ್ತಿರೋದು. ನನಗೆ ಅವಳೇ ಸರಿಯಾದ ಜೋಡಿ. ಹಾಗೆ ಹೇಳಿ ರಾಜು ಅಲ್ಲಿಂದ ಹೊರಟೋದ. ರಾಜು ಹೋದ್ಮೇಲೆ ದೇವಿ ಅಳ್ತಾನೇ ಇದ್ಲು. ರಾಧಿಕಾ ಬಂದು ಅವಳನ್ನು ಸಮಾಧಾನ ಮಾಡಿದ್ಲು. ಮರುದಿನ ರಾಧಿಕಾ ಬೇಗನೆ ಎದ್ದು ಪಾತ್ರೆ ತೊಳ್ಕೊಂಡು ಮನೆ ಕೆಲ್ಸ ಮಾಡ್ತಾ ಇದ್ಲು. ಆ ನಂತರ ಅಡುಗೆಯನ್ನು ಮಾಡಿದ್ಲು. ಈ ಕಡೆ ಬಟ್ಟೆ ಒಗ್ದು ತಂಗಿ ಬಟ್ಟೆಯನ್ನು ಐರನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ಲು. ಹೀಗೆ ಬಟ್ಟೆಯನ್ನು ಐರನ್ ಮಾಡುವಾಗ ಬಟ್ಟೆ ಸುಟ್ಟೋಯ್ತು. ಆಗ ಅಲ್ಲಿಗೆ ರಾಜು ಬಂದ. ಸುಟ್ಟೋಗಿರುವ ಬಟ್ಟೆಯನ್ನು ನೋಡ್ದ. ದೇವಿ ಕೂಡ ಅಲ್ಲೇ ಇದ್ಲು. ನಿನಗೆ ಎಷ್ಟು ಧೈರ್ಯ ಕಣೆ, ನಾನ್ ಕೊಟ್ಟ ಬಟ್ಟೆಯನ್ನು ಸುಟ್ಟು ಹಾಕಿದೀಯಾ? ಹಾಗೆ ಹೇಳಿ ರಾಜು ದೇವಿಗೆ ಹೊಡೆದ. ಅದನ್ನು ನೋಡಿದ ಶಿವಯ್ಯ ಕೋಪದಿಂದ, ನನ್ನ ಮಗಳನ್ನೇ ಹೊಡಿತಾ ಇದ್ದೀಯಾ? ಮದುವೆಗೆ ಮುಂಚೆನೆ ಇಷ್ಟೊಂದು ಒಡಿಯೋನು ಮದುವೆ ಆದ್ಮೇಲೆ ಹೇಗೆ ಹೊಡಿತೀಯ ನನ್ ಮಗಳನ್ನ? ನಿನ್ನಂಥವನಿಗೆ ಕೊಟ್ಟು ನನ್ ಮಗಳನ್ನ ಮದುವೆ ಮಾಡಿದ್ರೆ ಅವಳ ಜೀವನ ನಾಶ ಆಗುತ್ತೆ, ಇಲ್ಲಿಂದ ಹೊರಟೋಗು. ಹೀಗೆ ಶಿವಯ್ಯ ರಾಜುವನ್ನು ಕುತ್ತಿಗೆ ಹಿಡಿದು ಹೊರಗೆ ತಳ್ದ. ರಾಜು ಮಾಡಿದ ಕೆಲಸ ನೋಡಿ ಶಿವಯ್ಯ ತುಂಬಾನೇ ಬೇಜಾರ್ ಮಾಡ್ದ. ಅಮ್ಮ ದೇವಿ, ನನ್ನನ್ನು ಕ್ಷಮಿಸಮ್ಮ, ನಿನಗೆ ತುಂಬಾನೇ ಬೇಜಾರ್ ಮಾಡ್ದೆ. ಇಂತಹ ಪೆದ್ದನಿಗೆ ನಿನ್ನ ಮದುವೆ ಮಾಡಿ ಕೊಡ್ಬೇಕು ಅಂತ ಯೋಚನೆ ಮಾಡ್ದೆ. ಇನ್ಮುಂದೆ ಆ ತಪ್ಪು ಮಾಡಲ್ಲಮ್ಮ. ನಿನಗೆ ಇಷ್ಟವಾದ, ನೀನು ಇಷ್ಟಪಟ್ಟಿರುವ ಹುಡುಗನ್ ಜೊತೆ ಮದುವೆ ಮಾಡ್ತೀನಿ. ಹೀಗೆ ಶಿವಯ್ಯ ಹೇಳಿದ ತಕ್ಷಣ ದೇವಿ ತುಂಬಾನೇ ಸಂತೋಷಪಟ್ಲು. ಮಗಳ ಸಂತೋಷವನ್ನು ನೋಡಿ ತಂದೆ ಕೂಡ ತುಂಬಾನೇ ಸಂತೋಷಪಟ್ಟ. ದೇವಿ ಸಂತೋಷದಿಂದ ತನ್ನ ಅಕ್ಕಳನ್ನು ತಬ್ಬಿಕೊಂಡ್ಲು. ನೀನು ಗೊತ್ತಿಲ್ದೆ ಆ ಬಟ್ಟೆಯನ್ನು ಸುಟ್ಟಾಕ್ದೆ, ಆದ್ರೆ ಅದೇ ನನ್ನ ಜೀವನವನ್ನು ತೀರ್ಮಾನ ಮಾಡ್ತು. ನೀನ್ ಮಾಡಿದ ಸಹಾಯವನ್ನು ಯಾವತ್ತೂ ಮರೆಯಲ್ಲ.
ಋಣನ ಆಮೇಲೆ ತೀರಿಸ್ಬೋದು, ಮೊದ್ಲು ನಿನ್ ಜೊತೆ ಇರುವ ಬುದ್ಧಿನ ಸ್ವಲ್ಪ ಕೊಡು. ಇಲ್ಲದಿದ್ರೆ ತಂದೆ ನನ್ನ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ಹೀಗೆ ರಾಧಿಕನ ಮಾತು ಕೇಳಿ ಒಂದು ಕಡೆ ದೇವಿ, ಇನ್ನೊಂದು ಕಡೆ ಶಿವಯ್ಯ ನಗ್ತಾ ಇದ್ರು. ಆ ನಂತರ ಒಂದು ಒಳ್ಳೆ ಹುಡುಗನ ನೋಡಿ ರಾಧಿಕನಿಗೆ ಕೂಡ ಮದುವೆಯನ್ನು ನಿಶ್ಚಯ ಮಾಡಿದ್ರು. ಒಂದೇ ಮಂಟಪದಲ್ಲಿ ದೇವಿ ಮತ್ತು ರಾಧಿಕಾ ಮದುವೆನ ಮಾಡಿದ್ರು. ಇಬ್ಬರ ಮದುವೆಯಿಂದ ಊರು ಸಡಗರದಿಂದ ತುಂಬಿತ್ತು.